ಹಾಯ್, ಎಲ್ಲರಿಗೂ ನಮಸ್ಕಾರ. ಇವಾಗ ನಾವು ಜಿನಾನ್ ಅನ್ನೋ ಸಿಟಿಗೆ ಬಂದಿದ್ದೀವಿ, ಚೈನಾದ ನಾರ್ತ್ ಸೈಡು.
2,000 years later.
Hi, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾವು ಮೂರು ಜನ ಬಿಸಿಬೇಳೆ ಭಾತ್ ಮಾಡಿದ್ದೀವಿ. ಬೇಗ, ಹೇಗಿದೆ ಟೇಸ್ಟು?
ಸೂಪರ್ ಆಗಿದೆ ಅನುಷಾ, ನಿಮ್ ರೆಸಿಪಿ. ನಾನು ಇದನ್ನೇ ಟ್ರೈ ಮಾಡ್ತೀನಿ, ನೀವು ಹೇಳ್ಕೊಟ್ಟಿರೋದನ್ನೇ. ಸಕ್ಕತ್ತಾಗಿ ಬಂದಿದೆ ಮಾತ್ರ ಸ್ಮೆಲ್ಲು. ಸೊ ನಾನು ಯಾವಾಗಲೂ MTR bisibele bath powder ಹಾಕಿ ಮಾಡ್ತಿದ್ದೆ. ಬಟ್ ಇವಾಗ ನೀವೇ ನಿಮ್ದೇ ಪೌಡರ್ ಹೇಳ್ಕೊಟ್ಟಿರೋದ್ರಿಂದ Home ready me.
ಓಕೆ.
So next time ಪಕ್ಕ ಟ್ರೈ ಮಾಡ್ತೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿದೆ, ನವಣೆ ಬಿಸಿಬೇಳೆ ಬಾತ್.
ನೀವು ತಿನ್ಬಿಟ್ಟು ಟೇಸ್ಟ್ ಹೇಳಿ ಅಶ್ವಿನಿ, ಓಕೆ?
ಸೊ ಇವತ್ತು ನಾವು ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಜಿನಾನ್ ಸಿಟಿಯ ಒಂದು ಬೆಟ್ಟದ ಕಡೆ ಹೋದ್ವಿ. ಸೊ ಈ ಬೆಟ್ಟನ ಹತ್ತಿದ ಮೇಲೆ ಗ್ಲಾಸ್ ಬ್ರಿಡ್ಜ್ ಸಿಗುತ್ತಂತೆ. ಸೊ ಆ ಕಡೆ ಹೋಗ್ತಾ ಇದ್ದೀವಿ.
ಇಲ್ಲಿ ಒಂದು ಐಡಲ್ ನಾವು ನೋಡ್ತಾ ಇದೀವಿ, ಕುದುರೆ ಮೇಲೆ ಕೂತಿರೋದು, ಛತ್ರಪತಿ ಶಿವಾಜಿ ತರ ಕಾಣಿಸ್ತಿದ್ದಾರೆ. ಪ್ರಾಬಬ್ಲಿ ಇವರು ಮೆಗಾ ನೀವಿರೋ ಸಿಟಿಗೆ ಓಡಾಡಿರೋ ಅಂತ ಒಬ್ರು, ಏನು ಅಂತ ಹೇಳ್ತಾರೆ, ವಾರಿಯರ್ ಇವರು.
ನೋಡಿ, ಇಲ್ಲೊಂದು ಕಾಲುವೆ ಥರ ಇದೆ. ಇಲ್ಲಿ ನೀರು ಹರಿಯೋ ನೀರು ಸ್ವಲ್ಪ ಫ್ರೀಸ್ ಆಗಿದೆ. ಚೈನಾದಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಇರೋ ಸಿಟಿಗಳಲ್ಲಿ, ಎಸ್ಪೆಷಲಿ ಹಾರ್ಬಿನ್ ಕಡೆ ಬಿಟ್ಟು, ಕಂಪೇರ್ ಮಾಡಿದ್ರೆ ಲಾಸ್ಟ್ ಇಯರ್ಗೆ ಈ ಸಲ ಸ್ವಲ್ಪ ಚಳಿ ಕಡಿಮೆನೇ ಇದೆ. ಅಂದರೆ ಸ್ನೋಫಾಲ್ ಬಂದಿರೋದು ತುಂಬ ಕಡಿಮೆ ಈ ಸಲ.
ನನ್ನ ಹಿಂದೆ ಮೈಕ್ ಇದೆ. ಸೊ ಇಲ್ಲಿ ಸ್ಕ್ಯಾನ್ ಮಾಡಿ ಪೇ ಮಾಡಿ ಕಿರ್ಚಿದ್ರೆ ಅಲ್ಲಿ ನೀರು ಫುಲ್ ಬ್ಲೋ ಆಗುತ್ತೆ. ಈ ತರ ವಾಟರ್ ಮೇಲ್ ಬರ್ತಿದೆ ಫೌಂಟನ್ ತರ. ವಾಶಿ, ಈಗ ಕಿರ್ಚಪ್ಪ, ನೀನ್ ಕಿರ್ಚಪ್ಪ ಈಗ.
ಹೋಯ್ತು. ನಾನು ಜೋರಾಗಿ ಎತ್ಕೊಡ್ತೇನೆ, ಆಮೇಲೆ ಹೇಳು.
ಹೇಳು ಬಾ ಸನ್ಮಯ್.
ಕಂಟಿನ್ಯೂ ಮಾಡಿ, ಹಂಗೆ ಬರ್ತದೆ ನೀರು.
ಹೇಳು ಹೇಳು ಚಿನಿ.
ಬೀಳ್ಬೇಕು. ಓ, ಏರ್ಸ್ದ ಮೇಲೆ.
ಎಲ್ಲ ಕಿರ್ಚೋಣ.
ಇದು ಬೆಟ್ಟದಿಂದ ಕೆಳಗಡೆ ಬರುವಂಥ, ಅಂದರೆ ಜರಿ ಟೈಪ್ ಹರಿಯುವಂಥ ಒಂದು ನ್ಯಾಚುರಲ್ ಅಲ್ಲ, ಮಾಮೂಲಿ ನೀರು ಚಳಿಗೆ ಫ್ರೀಸ್ ಆಗೋಗಿದೆ.
ಏಯ್!
ಅಲ್ಲಿ ನುಗ್ಬಾರ್ದು, ನುಗ್ಕೊ ಬರ್ಬೋದು, ಬರ್ತೀಯಾ?
ಸಾಕು ಬಿಡು ಸಣ್ಣ. ಸಾಕು ಬಾ, ಸಾಕು ಬಾ, ಸಾಕು ಬಾ.
ಸಾಕು ಸಾಕು. ಬಾ ಮೇಲೆ.
ಬರ್ತೀನಿ. ಏನೀಗ?
ನಾವು ಮುಂಚೆ ಎಲ್ಲ ನೋಡ್ತೀವಿ ಸ್ನೋ ಜಾರದಲ್ಲ.
ನನಗೆ ಆ್ಯಕ್ಚುಲಿ ಈ ಗ್ಲಾಸ್ ಬ್ರಿಡ್ಜ್ ಮೇಲೆ ನಡೆಯೋಕ್ಕೆ ಭಯ ಆಗಿತ್ತು. ಸ್ವಲ್ಪ ಬೆಟ್ಟದಿಂದ ಆಳ ಜಾಸ್ತಿ ಕಾಣಿಸ್ತಿರೋದ್ರಿಂದ ಈ ಎಂಡಲ್ಲೇ ನಿಂತ್ಕೊಂಡಿದ್ದೆ.
ಏನಾಯ್ತು? ಕೆಳಗಡೆ ನೋಡಿ, ಭಯ ಹೋಗುತ್ತೆ. ಕೆಳಗಡೆ ನೋಡ್ರಿ, ಭಯ ಹೋಗುತ್ತೆ.
ಭಯ ಪಡಿಸ್ಬಾರ್ದು ಸರ್. ತುಂಬಾ ಇಲ್ಲ ನೋಡಿ. ಇಲ್ಲಿ ಫೋಟೋಸ್ ಚೆನ್ನಾಗಿ ಬರುತ್ತೆ, ಫೋಟೋಸ್ ಹಿಡ್ಕೊಬೋದು.
ಹಾಯ್ ಮಾಡು ಮೂವಿ.
ಬೆಟ್ಟ ಹತ್ತಿದ ಮೇಲೆ ಇಳಿಯೋಕೆ ಅಂತ ಇಲ್ಲಿ ಜಾರಬಂಡೆ ಇದೆ. ಸೊ ಜಾರಬಂಡೆ ಮೂಲಕನೂ ಬೆಟ್ಟದಿಂದ ಇಳಿಬೋದು.
ಮಲ್ಕೊಬಿಡೋದು, ಒಯ್ ಅಂತ ಒಯ್ತಾ ಇರ್ತದ.
ಅವ್ ಜಾಸ್ತಿ ಜೋರ ಹೊಟ್ಟಬಿಡ್ತೀವಿ ಆಗ.
ಸ್ಪೀಡಾಗಿ ಹೋಗುತ್ತೆ ಈಗ.
ಗ್ಲೌಸ್ ಹಾಕೊಳ್ಳಿ ಕೈಗೆ, ಸ್ಪೀಡ್ ಕಂಟ್ರೋಲ್ ಇದ್ರಲ್ಲಿ ಮಾಡ್ಕೊಳ್ಳಿ. ಈಗ ನಾವ್ ಇದ್ರೆ ಹೋಲ್ಡ್ ಆಗುತ್ತೆ.
ಹಿಡ್ಕೊಂಡ್ರೆ ಹೊರಟಾಗತ್ತಲ್ವಾ?
短款的就是没有长款羽绒服的，穿裤子就可以。这个这是后边哈，一人一条。
ಯಪ್ಪ, ಹೆಂಗ್ ಹೋಗೋದು ಜಾರ್ಕೊಂಡಿದ್ರಲ್ಲಿ? ಹೋಗಿ ನಿಧಾನಕ್ಕೆ ಹೋಗಿ. ಬಾಯ್ ಬಾಯ್.
ಅವ್ರು ನಿಧಾನ ಬರ್ತಾರೆ.
ಪಾಪ ಕೈ ಎತ್ಕೋ ಮಶಿ, ಕೈ ಸರಿಗಿಡ್ಸಿ. ಅವನ್ ಕೈಲಿ ಕೈ ಇಡ್ಬಿಡ ಪಾಪ ನೀನು.
ಏನಪ್ಪಾ?
ಅವರೆಲ್ಲ ಬರ್ಬೇಕಂತ ನೀವು ಎಲ್ಲರೂ.
ಹಾ, ನಡಿ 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 ನಡಿ.
ನಿಮ್ಗೆ ಒದ್ಬಿಡ್ತೀವಿ ಅಂತ ಭಯ.
ಏ, ನಿಧಾನಕ್ಕೆ ಬನ್ನಿ, ಬ್ರೇಕ್ ಹಾಕೊಂಡು.
ಅದಕ್ಕೆ ಹಾಯ್ ಅನುಷಾ.
ಹಾಯ್ ಬೇಗ.
ಭುವಿ, ನನ್ನ ಕೈ ಹಿಡ್ಕೊ. ನನ್ನ ಏ, ಅಯ್ಯೋ, ನನ್ glove ಇಲ್ಲ.
ಕೈ ಹಿಡಿಯೋದ್ ಬೇಡ.
ಏ, ಹಿಡಿಬೇಕು.
ಇವಾಗ ಮತ್ತೆ ಸೆಕೆಂಡ್ ರೌಂಡ್ ಹೋಗ್ತಾ ಇದೀವಿ ಅಂತ ಏನ್ ಭಯ ಆಗಿಲ್ಲ.
ಅದಕ್ಕೆ ಒಂಚೂರು ಭಯ ಆಯ್ತು, ಅದಕ್ಕೆ ಒಂಚೂರು ಭಯ ಆಯ್ತು ಅಷ್ಟೇ, ಜಾಸ್ತಿ ಏನ್ ಭಯ ಇಲ್ಲ. ಮತ್ತೆ ಒಂದೊಂದ್ ಹೋಗಿ ಆಡ್ಕೊಂಬರ್ತೀವಿ ಜಾರ್ಬಂಡಿನ.
ನಮ್ ಹಿಂದೆ ಕಾಣಿಸ್ತಿರೋದೇ ಸ್ಲೈಡು. ಸೊ ಫಸ್ಟ್ ಟ್ರಿಪ್ ಹೋದಾಗ ಭಯ ಆಗುತ್ತಾ ಅಂತ ಟೆಸ್ಟ್ ಮಾಡಿದ್ವಿ. ಸೊ ಯಾರಿಗೂ ಭಯ ಆಗಲಿ, ಇನ್ನೊಂದು ರೌಂಡ್ ಹೋಗ್ತಾ ಇದೀವಿ. ಬೇಗ ಬ್ರೇಕ್ ಹಿಡ್ಕೊಳ್ಳಿ, ಬ್ರೇಕ್ ಹಿಡ್ಕೊಳ್ಳಿ.
ಏ ಜರ್ಕಿ ಒದರ್ಬೇಕು ಒಂದು ನೀರು ಇಟ್ಕೊಳತ್ತೆ ಅದು.
ಇನ್ನೊಂದ್ಸಲ ಇಬ್ರು. 1 2 3 go.
ಇವತ್ತು ಚೈನೀಸ್ ನ್ಯೂ ಇಯರ್ ಎರಡನೇ ದಿನ. ನಿನ್ನೆ ಈ ಸ್ಟ್ರೀಟಲ್ಲಿ ನಾವು ಬಂದಿದ್ವಿ, ನೋಡಿದ್ವಿ ನೀವು, ತುಂಬಾ ಖಾಲಿ ಇತ್ತು. ಇವಾಗ ತುಂಬಾ ಕ್ರೌಡ್ ಇದೆ. ಎಷ್ಟು ಕ್ರೌಡ್ ಇದೆ ನೋಡ್ಬೋದು ನೀವು. 10 ರೂಪಾಯಿ, 10 ರೂಪಾಯಿ ಅಂಗಡಿ. ಏನ್ ಜನ ಇಲ್ಲ ಇಲ್ಲಿ ಎಲ್ಲ. ಇವರೆಲ್ಲಾದ್ರು ಜನ ಅಂತೀನಿ, ಇವ್ರು ಇಬ್ರೆಲ್ಲಾದ್ರು.
ಹೋಗ್ತಾರೆ ತನ್ಮಯ ಎತ್ಕೊಂಡಿರಲ್ಲ ಅಣ್ಣ. ಇನ್ನೂ 6 ರೂಪಾಯಿ ಐತೆ, 100 ರೂಪಾಯಿ ಸಿಕ್ಬಿಡುತ್ತೆ ಬನ್ನಿ ಅಂತ.
ಏನ್ ತಗೊಳಕ್ ಹೋಗ್ತಿದೀವಿ ಈಗ?
ಕ್ಯಾಟ್ ಪಿಲ್ಲರು.
ಕ್ಯಾಟರ್ ತಗೊಳಕ್ ಹೋಗ್ತಿದೀವಾ?
ಇಲ್ಲ ಇಲ್ಲ, ಸಣ್ಣ ಬೈಕ್ ಕೇಳಿಸ್ತಾರೆ ಇವಾಗ್ಲ.
ಇದು ಮೇಘ ಅವ್ರ ಫೇವ್ರೇಟ್ ಫುಡ್, ನಾವು ಟ್ರೈ ಮಾಡ್ತಾ ಇದೀವಿ ಇವತ್ತು.
ಚೋದೋಫು ಚೋದೋಫು ಅಂತ ಹೇಳಿ.
ಡೋಫು.
ಚೋದೋಫು.
ಚೋದೋಫು. ಹಾ. ಮಾಸ್ಟ್ರೇ. ಮೇಘ ಅವರು ಫ್ರೈಡ್ ರೈಸು, ನಂದು ಡ್ರೈ ಗೋಬಿ. ಮೇಘ ಟೇಸ್ಟ್ ಮಾಡಕ್ ರೆಡಿನಾ? ಡ್ರೈ ಗೋಬಿ.
ಅಂತ ಇದ್ದೀನಿ
ನಿಮ್ ಫ್ರೈಡ್ ರೈಸ್ ಟೇಸ್ಟ್ ಮಾಡಕ್ ನಾನ್ ರೆಡಿ.
ನಾನು ಕ್ಯೂರಿಯಸ್ ಆಗಿದ್ದೀನಿ ನಿಮ್ದು ಡ್ರೈ ಗೋಬಿ ಟ್ರೈ ಮಾಡ್ಲಿಕ್ಕೆ. ನಾನು ಯಾವತ್ತೂ ಕಾಲಿಫ್ಲವರ್ ಅಲ್ಲಿ ಡ್ರೈ ಗೋಬಿ ಮಾಡಿರ್ಲಿಲ್ಲ, ಯಾವತ್ತೂ ಕ್ಯಾಬೇಜ್ ಅಲ್ಲಿ ಮಾಡ್ತಿದ್ದೆ.
ಹೌದಾ? ಹಾ.
ಇವತ್ತು ಕಾಲಿಫ್ಲವರ್ ಅಲ್ಲಿ ಗೋಬಿ ಟ್ರೈ ಮಾಡ್ಲಿಕ್ಕೆ ನಂಗೆ ತುಂಬಾ ಇಷ್ಟ ಆಕ್ಚುಲಿ ಈ ಗೋಬಿ.
ಹೌದಾ?
ಸೊ ಹಾಗಾಗಿ ನಿಮ್ಮನ್ನ ಕೇಳಿದ್ದಕ್ಕೆ ಮಾಡ್ಕೊಡ್ತಾ ಇದ್ದೀನಿ ನನಗೋಸ್ಕರ.
ಓಕೆ, ನನಗೋಸ್ಕರ ಫ್ರೈಡ್ ರೈಸ್ ಮಾಡ್ಕೊಡ್ತಿದ್ದೀರಾ, thank you.
ನೋಡೋಣ, ಆಗ್ತಾ ಇದೆ ಡೈಲಿ.
ಇನ್ನು ಊಟ ಮುಗಿಸ್ಕೊಂಡು ಒಂದು ರೌಂಡ್ ವಾಕ್ ಹೋಗಿ ಬಂದು ಮನೆಯಲ್ಲಿ ಗೆಸ್ಸಿಂಗ್ ಮೂವಿ ನೇಮ್ದು ಗೇಮ್ ಆಡೋಣ ಅಂತ ಅಂದ್ಬಿಟ್ಟು ಗೇಮ್ ಸ್ಟಾರ್ಟ್ ಮಾಡಿದ್ವಿ.
ಅವ್ರ ಗ್ರೂಪ್
ಪಡ್ಡು.
ಪಡ್ಡು ಪಡ್ಡು ಅಂತ.
ದೊಡ್ಡ ಬಂಡೆ,
ಹಾ.
ಬೆಟ್ಟದ ಹೂವು, ಬೆಟ್ಟದ ನಲ್ಲಿಕಾಯಿ, ಬೆಟ್ಟದ ಕಲ್ಲು, ಕಲ್ಲು ಕಲ್.
ಬೆಟ್ಟದ.
ಏ, ವಾಪ ನೀವು,
ಹೇಳಿಲ್ವಾ?
ನಮ್ಗೆಲ್ಲ
ನೀವ್ ಯಾಕೆ ಹೇಳಿದ್ರಿ?
ಇಲ್ಲ.
ಈಗ ಔಟ್ ಆಗಿ ನೀವು.
ಇಲ್ಲ, ಯಾಕೆ?
ಹಾ, ಅವೆಲ್ಲ ನೀವ್ ಯಾಕೆ ಹೇಳಿದ್ರಿ? ಬಾಯ್ಬಿಟ್ಟು ಅವಾಗ ನಮ್ಗೆ ಆಟ ಗೊತ್ತಿರ್ಲಿಲ್ಲ ನಮ್ಗೆ.
ನಿಮ್ಗೆ ಯಾರು
ಲಂಗೋಟಿ ಅಂತ ಯಾವ ಮೂವಿ ಇದೆ?
ಆ ಥರ ಮೂವಿನೇ ಇಲ್ಲ.
ಲಂಗೋಟಿ.
ನುಮುರ್ನಾಮ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಸೊ ಚಳಿ ಇರೋದ್ರಿಂದ ಬಿಸಿ ಬಿಸಿ ಅಕ್ಕಿ ತರಿ ಕಡುಬು ರೆಡಿಯಾಗಿದೆ. ಸೊ ನಾವು ತಿಂಡಿ ತಿಂದ್ಕೊಂಡು ಹೊರಗಡೆ ಹೋದ್ವಿ. ಸೊ ಇವತ್ತು ನಮ್ಮ ಜಿನಾನ್ ಸಿಟಿನಲ್ಲಿ ಇವತ್ತು ಲಾಸ್ಟ್ ಡೇ ನಮ್ಮದು. ಸೊ ನಾಳೆ ನಾವು ವಾಪಸ್ಸು ನಾವಿರೋ ಸಿಟಿಗೆ ಹೊರಡ್ತಾ ಇದ್ದೀವಿ. ಸೊ ಜಿನಾನ್ ಸಿಟಿಯ ರೋಡ್ಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಚಳಿ ಇದೆ ಅಂತಂದರೆ ಸಖತ್ ಚಳಿ ಇತ್ತು. ನಾನು ಈ ಸಿಟಿನಲ್ಲಿ ಈ ಥರ ತ್ರಿಚಕ್ರ ಗಾಡಿಗಳನ್ನ ಜಾಸ್ತಿ ನೋಡಿದೆ. ಈ ಥರ ಗಾಡಿಗಳಲ್ಲಿ ಏನು ಅಡ್ವಾಂಟೇಜ್ ಅಂತ ಅಂದರೆ ಈ ಥರ ಕವರ್ ಮಾಡಿಕೊಂಡು ಬೆಚ್ಚಗೆ ಕುತ್ಕೊಂಡು ಹೋಗ್ಬೋದು. ಚೈನಾದಲ್ಲಿ ಎಲ್ಲ ಕಡೆನೂ ಸಿಟಿಗಳಲ್ಲೂ ಈ ಥರ ಗಾಡಿಗಳು ಬಂದಿದೆ, ಬಟ್ ಈ ಸಿಟಿನಲ್ಲಿ ಸ್ವಲ್ಪ ಇದರ ಪ್ರಮಾಣ ಜಾಸ್ತಿ ನೋಡಿದೆ ಅಂತ ಹೇಳ್ಬೋದು. ಇದು ಬಂದು ಸಿಟಿ ಸೆಂಟರ್ಗೆ ಕನೆಕ್ಟ್ ಆಯಿತು ಈಗ ಈ ರೋಡು. ಸೊ ಇಲ್ಲಿ ಪ್ರಮುಖ ಅಂಗಡಿಗಳು ಏನೇನು ಇರುತ್ತೋ ಅಂದರೆ ಈ ಸಿಟಿ, ಈ ಡಿಸ್ಟ್ರಿಕ್ಕಲ್ಲಿ, ಸೊ ಆ ಸಿಟಿ ಸೆಂಟರ್ ಇದು. ಯೂಶ್ವಲ್ ಆಗಿ ಈ ಥರ ಸಿಟಿ ಸೆಂಟರ್ ರೋಡ್ಗಳಲ್ಲಿ ಜನಸಂಖ್ಯೆ, ಜನಸಂದಣಿಗಳು ತುಂಬ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಬಟ್ ನೀವು ರೋಡ್ನ ನೋಡ್ಬೋದು ಎಷ್ಟು ಕ್ಲೀನಾಗಿದೆ ಅಂತ. ಪೇಪರ್, ಒಂದು ಸಿಂಗಲ್ ಪೇಪರ್ ಕೂಡ ಕೆಳಗಡೆ ಬಿದ್ದಿಲ್ಲ, ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡ್ತಿರ್ತಾರೆ. ಬರೀ ಕೆಲಸದವರಲ್ಲ, ಜನಗಳು ಇಂಡಿವಿಜುವಲ್ ಆಗಿ ಅವ್ರ ಮನಸ್ಸಿಂದ ಇದನ್ನು ಡಸ್ಟ್ಬಿನ್ಗೆ ಹಾಕಬೇಕು ಅಂತ ತೊಗೊಂಡೋಗಿ ಹಾಕ್ತಾರೆ. ಇಲ್ಲ ಅಂತಂದರೆ ಅವ್ರು ಅಲ್ಲಲ್ಲೇ ಬಿಸಾಕಿದ್ರೆ CC ಕ್ಯಾಮ್ರಾದಲ್ಲೆಲ್ಲ ರೆಕಾರ್ಡ್ ಆಗಿ ಅವ್ರ ಮೇಲೆ ಫೈನ್ ಹಾಕ್ತಾರೆ. ಇಲ್ಲಿ ಮುಂದೆ ಇನ್ನೊಂದು ಕೆಂಪು ಆಟೋ ಹೋಗ್ತಿದೆ, ಒಂದು ಫ್ಲವರ್ಸ್ ಎಲ್ಲ ಡೆಕೋರೇಷನ್ ಮಾಡ್ಕೊಂಡಿದ್ದಾರೆ, ಮತ್ತೆ ಅಲ್ಲಿ ಸೀರಿಯಲ್ ಸೆಟ್ಸ್ ಕೂಡ ಹಾಕೊಂಡಿದ್ದಾರೆ. ರಾತ್ರಿ ಆಯಿತು ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಆಟೋಗಳು ಹೋಗುತ್ತೆ, ಸಂಜೆ ಆದರೆ ಲೈಟ್ ಹಾಕೊಂಡು ಹೋಗ್ತಾ ಇರುತ್ತೆ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಟ್ಯಾಕ್ಸಿಲಿ ಹೋಗೋದಕ್ಕಿಂತ ಈ ಆಟೋದಲ್ಲಿ ಹೋಗೋದಕ್ಕೆ ತುಂಬಾ ಖರ್ಚಾಗುತ್ತೆ ಅಂತ ಹೇಳ್ಬೋದು. ಟ್ಯಾಕ್ಸಿನಲ್ಲಿ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಕ್ಕೆ 150 ಆದರೆ ಈ ಥರ ಆಟೋಗಳಲ್ಲಿ ನಾವು 300-400 ರೂಪಾಯಿ ಆ ಥರ ಕೊಟ್ಟು ಹೋಗಬೇಕಾಗತ್ತೆ.
ಇವತ್ತು ಈ ಸಿಟಿನಲ್ಲಿ ನಮ್ಮ ಲಾಸ್ಟ್ ಡೇ. ನಾಳೆ ಬೆಳಿಗ್ಗೆ ನಮಗೆ ರಿಟರ್ನ್ ಟ್ರೈನ್ ಇದೆ. ಹೊರಗಡೆ ತುಂಬ ಚಳಿ ಇದೆ. ಸೊ ನಾವು ಶಾಪಿಂಗ್ ಕಡೆ ಹೋಗ್ತಾ ಇದ್ದೀವಿ. ಫುಲ್ ಬಾಯಲ್ಲೆಲ್ಲ ಹೊಗೆ ಬರ್ತಿದೆ. ತುಂಬ ಚೆನ್ನಾಗಿದೆ ವೆದರ್ ಇವತ್ತು, ಚಳಿ ಚಳಿಯಾಗಿ ಅಲ್ಲಪ್ಪ? ಪಾಪು ಬಾಯ್. ಬಾಯ್. ಕಾಣಿಸ್ತಿಲ್ಲ ಸರಿಯಾಗಿ ಇರೋದು.
ಜಿನಾನಿಂದ.
ಇವತ್ತು ನಮ್ಮ ಜಿನಾನ್ ಸಿಟಿಗೆ ನಮ್ಮ ಲಾಸ್ಟ್ ಡೇ ಇವತ್ತು. ನಾನು, ಮೇಘ ಅವರು ಶಾಪಿಂಗ್ ಮುಗಿಸಿದೀವಿ. ಬ್ಯಾಗೆಲ್ಲ, ಓ, ಬ್ಯಾಗ್ ಅಲ್ಲಿದೆ. <laughs> ಈಗ ಜ್ಯೂಸ್ ಎಲ್ಲ ತಗೊಂಡು ಒಂದು ರೌಂಡ್, ಸಿಟಿ ರೌಂಡ್ ಹಾಕೊಂಡು ಬಂದಿದ್ದೀವಿ. ಸೊ ಜಿನಾನಲ್ಲಿ ಇವತ್ತು ನಮ್ಮ ಲಾಸ್ಟ್ ಡೇ ವೆಕೇಶನ್ ಎಲ್ಲ ಮುಗೀತು. ಸೊ ನೆಕ್ಸ್ಟ್ ವೆಕೇಶನ್ಗೆ ಮೇಘ ಅವರು ನಮ್ಮ ಸಿಟಿಗೆ ಬರ್ತಾರೆ. ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ಚೈನೀಸ್ ನ್ಯೂ ಇಯರ್ ವೆಕೇಶನ್ ಟ್ರಿಪ್ದು. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹೇಗಾದ್ರೆ ಹೇಳ್ತೀರಾ?
ಏನಿಲ್ಲ.
ಓಕೆ ಓಕೆ, ನಮ್ಮ ಸಿಟಿಗೆ ಬನ್ನಿ. ಸೊ ಮತ್ತೆ ನೆಕ್ಸ್ಟ್ ಒಂದು ಚೈನಾದ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.